ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಂದೇ ಶ್ರೀರಾಮ್, ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೀ ರಾಮಾಯಣದಲ್ಲಿ ಬಾಲಕಾಂಡ. ಬಾಲಕಾಂಡ ಅಂತಕ್ಕಂಥದ್ದು ಜಗತ್ತಿಗೆ ಅತಿ ಉತ್ತಮವಾಗಿರ್ತಕ್ಕಂಥದ್ದು. ಸತ್ಯ ಧರ್ಮ ನೀತಿಗಳಿಗೆ ಹೆಸರಾಗಿರ್ತಕ್ಕಂಥ ಒಂದು ಕಾಂಡ. ಶ್ರೀರಾಮರ ಜನನ, ಅದರಲ್ಲಿ ಬಾಲಕಾಂಡ. ಯಾರಿಗೆ ಸಂತಾನಗಳಾಗಿಲ್ವೋ, ಸಂತಾನದ ಯಾವುದೇ ಒಂದು ವಿಚಾರ ಇದ್ದಾಗ ಸಂತಾನಕ್ಕಾಗಿ, ಸಂತಾನ ನಿಧಾನ ಆಗಲಿ ಅಥವಾ ಸಂತಾನದ ದುಃಖಗಳಿಂದ ವಿಮುಕ್ತಿಯನ್ನು ಹೊಂದಬೇಕಾದ್ರೆ ಅದು ಒಂದು ಪರಿಹಾರ, ಅದು ಶ್ರೀ ರಾಮಾಯಣದ ಬಾಲಕಾಂಡ. ಬಾಲಕಾಂಡದಲ್ಲಿ ಶ್ರೀರಾಮರ ಜನನ, ವಾಲ್ಮೀಕಿ ರಾಮಾಯಣ ಕುವೆಂಪು ಕೃತ. ಸತ್ಯ ಧರ್ಮ ನೀತಿಗಳಿಗೆ ಹೆಸರಾದ ಭರತಖಂಡದ ಉತ್ತರದಲ್ಲಿ ಕೋಸಲ ದೇಶವೆಂಬುದು ಯಾವಾಗಲೂ ಸಂತೋಷದಿಂದ ಇರತಕ್ಕಂಥ ಪ್ರಜೆಗಳಿಂದಲೂ ಧನ ಧಾನ್ಯಗಳಿಂದಲೂ ತುಂಬಿರತಕ್ಕಂಥ ಭೂಮಿಯಿಂದ ಮೆರಿತಾ ಇತ್ತು. ನದಿಯ ತೀರದಲ್ಲಿದ್ದ ಆ ಅಯೋಧ್ಯೆ ಅದರ ರಾಜಧಾನಿ. ಮನುಚಕ್ರವರ್ತಿ ತನ್ನ ಮನಸ್ಸಿನಿಂದ ಅದನ್ನ ನಿರ್ಮಿಸಿದರಂತೆ. ಅದರ ಉದ್ದ 12 ಯೋಜನ, ಅಗಲ 3 ಯೋಜನ. ವಿಸ್ತಾರವಾಗಿರತಕ್ಕಂಥ ರಾಜಬೀದಿಗಳು, ಅವುಗಳ ಇಕ್ಕೆಲಗಳಲ್ಲಿ ಸಾಲು ಮರಗಳಲ್ಲೂ ಅಲ್ಲಲ್ಲಿ ಪುಷ್ಪ, ಸಮೃದ್ಧವಾದ ಉಪವನಗಳು ಕೂಡ ಇದ್ದವು. ಕಾರಂಜಿಗಳು, ಹೀಗೆ ಮೊದಲಾದ ಸೌಂದರ್ಯಗಳಿಂದ ಅಮರಾವತಿಯಂತೆ ದೇವೇಂದ್ರನ ದೇವಲೋಕದಂತೆ ಆ ವೈಭವ ಯುಕ್ತವಾಗಿರ್ತಕ್ಕಂಥ ಆ ಪಟ್ಟಣದಲ್ಲಿ ಇರತಕ್ಕಂತಹ ದೇವೇಂದ್ರನೇ ಸಾಕ್ಷಾತ್ ಎಂಬಂತೆ ಭೋಗಭಾಗ್ಯ ಶಾಲಿಯಾಗಿರ್ತಕ್ಕಂಥ ಶ್ರೀ ದಶರಥ ಮಹಾರಾಜನು ಧರ್ಮಶೀಲನಾಗಿ ರಾಜ್ಯಭಾರವನ್ನು ಮಾಡ್ತಾ ಇರ್ತಾನೆ. ನೀತಿಶಾಸ್ತ್ರ ಚತುರನಾದ ಸುಮಂತ್ರ ಎಂಬುವನು ಆತನ 8 ಜನ ಪ್ರಧಾನರಲ್ಲಿ ಮೊದಲಿಗನಾಗಿರ್ತಾನೆ. ವೇದ ವೇದಾಂತಗಳಲ್ಲಿ ಪಾರಂಗತನಾಗಿರ್ತಕ್ಕಂಥ ವಸಿಷ್ಠ ಮಹರ್ಷಿ ಆ ರಾಜನ ರಾಜಗುರುವಾಗಿ ಪುರೋಹಿತನಾಗಿರ್ತಾನೆ. ಆತನ ಹಿತಸಾಧನೆಯಲ್ಲಿ ತತ್ಪರಿತನಾಗಿರ್ತಾನೆ. ಮಂತ್ರಿ ಪುರೋಹಿತರ ದಕ್ಷತೆಯಿಂದ ರಾಜ್ಯ ಸುಭಿಕ್ಷವಾಗಿತ್ತು, ನಿಷ್ಕಂಟಕವಾಗಿತ್ತು. ರಾಜನು ಜಗತ್ತಿನಲ್ಲಿ ವಿಖ್ಯಾತನಾಗಿ ದಕ್ಷತೆಯಿಂದ ರಾಜ್ಯಭಾರವನ್ನು ಮಾಡ್ತಾ ಇರ್ತಾನೆ. ಪ್ರಜೆಗಳು ಸುಖ ಸಮೃದ್ಧಿಯಿಂದ ಕೂಡಿ ಬಾಳ್ತಾ ಇರ್ತಾರೆ, ಧರ್ಮನಿರತರಾಗಿರ್ತಾರೆ. ಹೀಗಿರುವಾಗ ಆ ದಶರಥನ ಅರಮನೆಯಲ್ಲಿ ದಶರಥನ ರಾಣಿ ವಾಸವನ್ನು ನೋಡಿದಾಗ ದಶರಥನ ರಾಣಿಯಾಗಿರ್ತಕ್ಕಂಥ ಕೌಸಲ್ಯೆ, ಸುಮಿತ್ರೆ, ಕೈಕೇಯರೆಂಬ ಮೂವರು ಮಹಾರಾಣಿಯರಿಂದ ಕೂಡಿ ಧನ್ಯವಾಗಿತ್ತು ಆ ದಶರಥನ ಅರಮನೆ. ಹಾಗೆಯೇ ಪ್ರೇಯಸಿಗೆ ಮಾತ್ರವಲ್ಲದೆ ಶ್ರೇಯಸ್ಸಿಗೂ ಸಾಧಕರಾದ ಈ ರಾಣಿಯರಲ್ಲಿ ರಾಜನು ಸಂಸಾರ ಸುಖದಿಂದ ಆ ಸಂಸಾರದ ಸುಖವನ್ನು ಸವಿಯುತ್ತಾ ರಾಜ್ಯಭಾರವನ್ನ ಬಹುಕಾಲ ಕಳೆದನು. ದಶರಥ ಮಹಾರಾಜನಿಗೆ ವಯಸ್ಸು ಇಳಿಮುಖವಾಗ್ತಾ ಬಂತು. ಆದರೂ ವಂಶಲತೆಯನ್ನು ಹಬ್ಬಿಸಲು ಬಲ್ಲ ಮಕ್ಕಳು ಮಾತ್ರ ಉದಯಿಸಲಿಲ್ಲ. ದಶರಥ ಮಹಾರಾಜನಿಗೆ ಮಕ್ಕಳು ವಂಶ ಆಗಲಿಲ್ಲ. ಯೌವನ ಕಳೆದಂತಲ್ಲ ಮಕ್ಕಳ ಚಿಂತೆ ಅತಿಯಾಗಿ ಅವನನ್ನ ಕಾಡತೊಡಗಿತ್ತು ದಶರಥ ಮಹಾರಾಜನನ್ನ. ದೇವರಿಗೆ ಹರಕೆ ಹೊತ್ತಾಯಿತು, ಸೇವೆ ಸಲ್ಲಿಸಾಯಿತು, ಆದರೂ ಕೂಡ ಅವನ ಕೋರಿಕೆ ಈಡೇರಲೇ ಇಲ್ಲ. ಕಡೆಗೆ ಪುತ್ರ ಜನನಕ್ಕಾಗಿ ಅಶ್ವಮೇಧ ಯಾಗವನ್ನ ಕೈಗೊಳ್ಬೇಕಂತ ಹೇಳಿ ಅವನಿಗೆ ಸ್ವಯಂ ಪ್ರೇರಣೆ ಆಯಿತು. ಮಂತ್ರಿ ಪುರೋಹಿತರಲ್ಲಿ ಈ ವಿಚಾರವನ್ನ ಪ್ರಸ್ತಾಪ ಮಾಡಿ ಅವರ ಅಭಿಪ್ರಾಯವನ್ನ ತಗೊಂಡು ಆತನು ಯಜ್ಞದ ಪೌರೋಹಿತ್ಯವನ್ನ ವಹಿಸಲು ಋಷ್ಯಂಗ ಅಂದ್ರೆ ಋಷ್ಯಶೃಂಗ ಮಹರ್ಷಿಯನ್ನ, ಆ ಋಷ್ಯಶೃಂಗ ಮಹರ್ಷಿಯನ್ನ ಕರೆಸ್ಕೊಳ್ತಾರೆ. ಆ ಋಷ್ಯಶೃಂಗ ಮಹರ್ಷಿಯ ಮೇಲ್ವಿಚಾರಣೆಯಲ್ಲಿ ಅಶ್ವಮೇಧ ಯಾಗ ಯಜ್ಞಗಳನ್ನ ಸಾರಾಂಗವಾಗಿ ಸಾಂಗವಾಗಿ ವಿಜೃಂಭಣೆಯಿಂದ ನೆರವೇರಿಸ್ತಾನೆ. ಹೀಗೆ ಸಾಂಗವಾಗಿ ವಿಜೃಂಭಣೆಯಿಂದ ಆ ಅಶ್ವಮೇಧ ಯಾಗ ಆಗ್ತಾ ಇದ್ದಾಗೆ ದಾನ ಧರ್ಮಗಳು, ಸಂತರ್ಪಣೆಗಳು, ಸಮಾರಾಧನೆಗಳು ಯಥೇಚ್ಛವಾಗಿ ನೆರವೇರ್ತವೆ. ಜಗತ್ತಿನ ಜನರೆಲ್ಲರೂ ಈ ದಶರಥನ ಔದಾರ್ಯವನ್ನ ಕೊಂಡಾಡಿ ತಣಿದು ತೃಪ್ತಿಕೊಳ್ತಾರೆ. ಅಶ್ವಮೇಧ ನಂತರ ಈ ಯಾವ ಯಾಗವನ್ನು ಕೈಗೊಳ್ತಾನೋ ಅದು ಅಶ್ವಮೇಧ ಯಾಗದ ನಂತರ ಮಹಾ ಮತಿವಂತನಾಗಿರ್ತಕ್ಕಂಥ ಆ ಋಷ್ಯ ಶೃಂಗ ಮುನಿಯು ಪುತ್ರ ಪ್ರಧಾನವಾಗಿರತಕ್ಕಂಥ ಪುತ್ರ ಕಾಮಿಷ್ಟಿ ಯಾಗವನ್ನ ದಶರಥನಿಂದ ಮಾಡಿಸ್ತಾನೆ. ಆ ಯಜ್ಞದ ಅಂತ್ಯದಲ್ಲಿ ದಿವ್ಯ ಅಲಂಕಾರಗಳಿಂದ ಭೂಷಿತರಾಗಿರ್ತಕ್ಕಂಥ ಪ್ರಜ್ವಲಿಸುವ ಅಗ್ನಿಜ್ವಾಲೆಯಂತೆ ಕಾಂತಿ ಯುಕ್ತನಾಗಿರತಕ್ಕಂತಹ ಮಹಾ ಪುರುಷನೊಬ್ಬ ಯಜ್ಞಕುಂಡದಿಂದ ಮೇಲೆದ್ದು ಕಾಣಿಸ್ಕೊಳ್ತಾನೆ. ಅವನ ಕೈಯಲ್ಲಿ ಪಾಯಸ ಪೂರ್ಣವಾಗಿರ್ತಕ್ಕಂಥ ಒಂದು ಪಾತ್ರೆ ಇರುತ್ತೆ. ಆ ಅಗ್ನಿದೇವರನು, ಯಜ್ಞಪುರುಷನು ದಶರಥನನ್ನು ಕಂಡು, ಎಲೆ ರಾಜನೇ, ಬ್ರಹ್ಮನಿಂದ ಪ್ರೇರಿತನವಾಗಿರತಕ್ಕಂತಹ ದೇವತೆಗಳು ನಿನಗಾಗಿ ಈ ದೇವ ನಿರ್ಮಿತವಾಗಿರತಕ್ಕಂಥ ಪಾಯಸವನ್ನ ಕಳಿಸಿದ್ದಾರೆ. ಇದು ಬಹಳ ಹರುಷ, ಸಂತೋಷ, ಸಂತಾನವನ್ನು ಕೊಡ್ತಕ್ಕಂಥ ಪಾಯಸ ಆಗಿರೋದ್ರಿಂದ ಇದನ್ನ ನಿನ್ನ ಪತ್ನಿಯರು ಸೇವಿಸಲಿ. ಇದರಿಂದ ನಿನ್ನ ಇಷ್ಟಾರ್ಥ ಪ್ರಾಪ್ತಿಯಾಗಿ ಪುತ್ರ ಕಾಮೇಷ್ಟಿಯಾಗದ ಫಲ ನಿಮಗೆ ಸಿಗುತ್ತೆ ಅಂತ ಆ ಯಜ್ಞೇಶ್ವರನು ಅಗ್ನಿಯಲ್ಲಿ ಹೇಳುತ್ತಿರುವಾಗ ಬಹುಕಾಲ ಸಂತಾನಕ್ಕೆ ಪರಿತಪಿಸಿದ ಆ ದಶರಥ ಮಹಾರಾಜನು ಮನಸ್ಸಿನಲ್ಲಿ ಸಂತೋಷಗೊಂಡು ಅತ್ಯಂತ ಹರ್ಷದಿಂದ ಆ ಯಜ್ಞೇಶ್ವರನಿಗೆ ನಮಸ್ಕಾರವನ್ನು ಮಾಡ್ತಾನೆ. ಅದಾದ ನಂತರ ಯಜ್ಞೇಶ್ವರನು ಅದೃಶ್ಯನಾಗ್ತಾನೆ. ದಶರಥ ಮಹಾರಾಜನು ಸಂತೋಷದಿಂದ ಆ ಪಾಯಸವನ್ನ ತೆಗೆದುಕೊಂಡು ಅನನ್ಯ ಭಕ್ತಿಯಿಂದ ನಮಸ್ಕರಿಸಿ ಆ ಪಾಯಸವನ್ನ ತೆಗೆದುಕೊಂಡು ತನ್ನ ಅರಮನೆಗೆ ಬರ್ತಾನೆ. ಶರತ್ಕಾಲ ಚಂದ್ರ ಕಿರಣಗಳಿಂದ ಅಂತರಿಕ್ಷ ಉಲ್ಲಾಸಗೊಳ್ಳುವಂತೆ ಆ ಸಂತೋಷದ ಸುದ್ದಿಯಿಂದ ಅಂತಃಪುರವೆಲ್ಲ ಸಂತೋಷ ಭರಿತವಾಗಿ ಇರುತ್ತೆ. ದಶರಥ ಮಹಾರಾಜನು ಪಾತ್ರೆಯಲ್ಲಿದ್ದ ಪಾಯಸದಲ್ಲಿ ಅರ್ಧವನ್ನ ಪಟ್ಟಣದ ರಾಣಿ, ಪಟ್ಟದ ರಾಣಿ ಆಗಿರ್ತಕ್ಕಂಥ ಕೌಸಲ್ಯಗೆ ಪಾಯಸದ ಅರ್ಧ ಭಾಗವನ್ನು ಕೊಡ್ತಾನೆ. ಉಳಿದ ಅರ್ಧ ಭಾಗದಲ್ಲಿ ಅರ್ಧವನ್ನ ಸುಮಿತ್ರಿಗೆ ಕೊಡ್ತಾನೆ. ಮಿಕ್ಕಿದ್ರಲ್ಲಿ ಇನ್ನು ಅರ್ಧವನ್ನ ಕೈಕೆಗೆ ಕೊಡ್ತಾನೆ. ಇನ್ನು ಅರ್ಧ ಭಾಗವನ್ನ ಪುನಃ ಸುಮಿತ್ರೆಗೆ ಕೊಡ್ತಾನೆ. ಹೀಗೆ ಪಾಯಸವನ್ನ ಭಾಗ ಮಾಡಿ ಕೊಟ್ಟಾಗ ಪಾಲಿಗೆ ಬಂದಂತಹ ಪಾಯಸವನ್ನ ಆ ಪತ್ನಿಯರು ಸೇವಿಸ್ತಾರೆ. ಆ ರಾಣಿಯರು ಸೂರ್ಯನಂತೆಯೂ ಅಗ್ನಿಯಂತೆಯೂ ತೇಜವನ್ನ ಅವರು ಪಡ್ಕೋತಾರೆ. ಕೆಲವು ದಿನಗಳಲ್ಲಿ ಮೂವರು ಮಹಾರಾಣಿಯರು ಗರ್ಭವನ್ನು ಧರಿಸಿ ದಶರಥನ ಕಣ್ಣುಗಳಿಗೂ ಮನಸ್ಸಿಗೂ ಮಹಾ ಆನಂದವನ್ನ ತರ್ತಾರೆ. ಆತನ ಪುತ್ರ ಜನನವನ್ನೇ ನಿರೀಕ್ಷೆ ಮಾಡ್ತಾ ಇರತಕ್ಕಂಥ ಕಾಲದಲ್ಲಿ ಆ ಪುತ್ರ ಕಾಮಿಷ್ಟಿಯಾದ ಒಂದು ವರ್ಷ ಉರುಳುತ್ತೆ. ಒಂದು ವರ್ಷ ಆದ ನಂತರ ಚೈತ್ರ ಶುಕ್ಲ ನವಮಿ ಎಂದು ಶುಭ ದಿನದಲ್ಲಿ ಗ್ರಹಗಳೆಲ್ಲ ಉಚ್ಚ ಕ್ಷೇತ್ರದಲ್ಲಿರುವಾಗ ಕೌಸಲ್ಯು ಒಬ್ಬ ಸುಕುಮಾರನನ್ನ ಹೆರ್ತಾಳೆ. ದಶರಥನ ಭಾಗ್ಯ ಕಣ್ತೆರೆಯಿತು. ಆನಂದದ ಮೇಲೆ ಆನಂದ. ಕೌಸಲ್ಯ ಹೆತ್ತ ಮರುಕ್ಷಣದಲ್ಲಿಯೇ ಕೈಕೆಯು ಭರತನನ್ನ ಹೆತ್ತಳು. ಅದಾದ ಸ್ವಲ್ಪ ಹೊತ್ತಿನಲ್ಲಿಯೇ ಸುಮಿತ್ರೆಗೆ ಲಕ್ಷ್ಮಣ ಶತ್ರುಘ್ನರೆಂಬ ಅವಳಿ ಮಕ್ಕಳು ಉದಿಸಿದರು. ಅರಮನೆ ಆನಂದದ ಆಗರವಾಯಿತು.
ಅಯೋಧ್ಯೆಯಲ್ಲಾಗಿರ್ತಕ್ಕಂತಹ ಉತ್ಸವಗಳಿಗೆ ಇತಿಮಿತಿ ಇಲ್ಲ. ಬೇಕಾದಷ್ಟು ಹರ್ಷ ಸಂತೋಷ ತುಂಬಿ ತುಳುಕಾಡ್ತಾ ಇತ್ತು. ಆ ದಶರಥನ ರಾಜ್ಯವೆಲ್ಲವೂ ಆನಂದದ ಸಾಮ್ರಾಜ್ಯವಾಗ್ತು. ರಾಜನು ಧನ್ಯನಾದನೆಂದುಕೊಂಡನು. ಪ್ರಜೆಗಳೆಲ್ಲ ಜಗತ್ತೇ ಧನ್ಯವಾಯಿತು ಎಂಬ ಭಾಸವನ್ನು ಕೊಂಡು ಜಗತ್ತನ್ನ ನಮಸ್ಕರಿಸಿ ಜಗತ್ತಿನಲ್ಲಿ ನಾವೇ ಧನ್ಯರು ಎಂಬ ಭಾವನೆ ಆ ಕ್ಷಣದಲ್ಲಿ ಉಂಟಾಗಿದ್ದು, ಇದು ಶ್ರೀ ರಾಮಾಯಣದ ರಾಮರ ಜನನ ಬಾಲಕಾಂಡ. ಇದು ಪರಿಹಾರ ಉಪಯುಕ್ತವಾಗಿ ಜ್ಯೋತಿಷಾಸ್ತ್ರದಲ್ಲಿ ಸಂತಾನಕ್ಕೆ ಬೇಕಾಗಿರತಕ್ಕಂಥ ಏನಾದರೂ ಕೋರಿಕೆಗಳಿದ್ರೆ ಈ ಬಾಲಕಾಂಡವನ್ನು ಕೇಳುವುದರಿಂದ, ಓದುವುದರಿಂದ ಅವರ ಸಂತಾನ ಪ್ರಾಪ್ತಿ ಆಗ್ತದೆ. ಈಗ ನೀವು ಕೇಳಿದ್ರಿ ವಾಲ್ಮೀಕಿ ರಾಮಾಯಣ ಕುವೆಂಪು ಕೃತ. ವಾಲ್ಮೀಕಿ ಅಂದ್ರೆ ವಾಲ್ಮೀಕ ಅಂದ್ರೆ ಹುತ್ತ. ವಾಲ್ಮೀಕಿಯು ತಪಸ್ಸು ಮಾಡುವಾಗ ಹುತ್ತ ಬೆಳೆದುಕೊಂಡಂತೆ. ಆ ಹುತ್ತ ಬೆಳೆದ್ರಿಂದ ಅವನನ್ನ ವಾಲ್ಮೀಕಿ ರಾಮಾಯಣ ಅಂತ ಹೆಸರಾಯಿತು. ಇಂತಹ ರಾಮಾಯಣ ರಾಮರ ಕಾಲದ ಬಾಲಕಾಂಡವನ್ನು ಕೇಳಿ ನಾವೆಲ್ಲರೂ ಈ ಮೂಲಕ ಪುನೀತರಾಗಿ ಆ ರಾಮರ, ಸೀತಾದೇವಿಯ, ಹನುಮನ ಆಶೀರ್ವಾದ ನಮಗಿರ್ಲಿ ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ಶ್ರೀರಾಮಾಯ ನಮಃ.